ಕಾರ್ಮಿಕರ ಕುಂದುಕೊರತೆಗಳ ಬಗ್ಗೆ, ಕಾರ್ಮಿಕರ ಒಂದು ಭವಿಷ್ಯ ನಿಧಿ ಬಗ್ಗೆ, ಕಾರ್ಮಿಕರ ಒಂದು ಸ್ವಯಾಭಿವೃದ್ಧಿ ಬಗ್ಗೆ, ಏನೊಂದು ಪಿಂಚಣಿ ವ್ಯವಸ್ಥೆ ಜಾಸ್ತಿ ಆಗಬೇಕು, ಕನಿಷ್ಠ ಕೂಲಿ ಆಗಬೇಕು, ಕಾರ್ಮಿಕರ ಭದ್ರತೆ ಸಿಗಬೇಕು. ಆ ರೀತಿ ನಿಟ್ಟಿನಲ್ಲಿ ನಾವು ಹೋರಾಟಗಳು ಹಮ್ಮಿಕೊಂಡಿದ್ದೀವಿ. CIT ವತಿಯಿಂದ JK 300 ಜನ ಭಾಗವಹಿಸಿದ್ದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮುಂದಿನ ಹೋರಾಟದ ಬಗ್ಗೆ ನಾವು ಮುಂದೆ ತಿಳಿಸ್ತೀವಿ. ದಯವಿಟ್ಟು ಎಲ್ಲ ಸರ್ಕಾರಗಳು ಕಾರ್ಮಿಕರ ಒಂದು ಬದಿಗೊತ್ತ ಕಾರ್ಯಕ್ರಮ ಆಗಿದೆ.
ನಿಶಸ್ತ್ರಧಾರಿಗಳು ಅಂತ ಹೇಳಿದ್ರೆ ಕಾರ್ಮಿಕನಿಗೆ ಇವತ್ತು ಸಂಘ ಮಾಡೋ ಹಕ್ಕಿದೆ. ಕಾರ್ಮಿಕನಿಗೆ ನನಗಿಷ್ಟು ಉತ್ಪಾದನೆಯ ಆಧಾರದಲ್ಲಿ ಸಂಬಳವನ್ನ ನಿಗದಿ ಮಾಡಬೇಕಂತ ಕೇಳೋ ಹಕ್ಕಿದೆ ಮತ್ತು ಲಾಭದ ಆಧಾರದಲ್ಲಿ ಬೋನಸ್ ಕೇಳೋ ಹಕ್ಕಿದೆ. ಕೆಲಸದ ಅವಧಿ 8 ಗಂಟೆ ಮೇಲೆ ನೀವು ಮಾಡಿಸಿದ್ರೆ ಓವರ್ ಟೈಮ್ ಕೊಡಬೇಕು ಅನ್ನುವಂತ ಕೇಳುವಂತ ಹಕ್ಕಿದೆ, ಗ್ರಾಜ್ಯುಟಿ ತಗೊಳ್ಳುವ ಹಕ್ಕಿದೆ. ಮತ್ತೆ ಅವನೇನಾದ್ರು ಕೂಡ ಒಪ್ಲಿಲ್ಲ ಅಂತ ಹೇಳಿದ್ರೆ ಮುಷ್ಕರ ಮಾಡುವ ಹಕ್ಕು, ಲೇ ಆಫ್ ಮಾಡುವಂತ ಇದು ಏನು ಅರೆ ಮುಷ್ಕರ ಮಾಡುವಂತ ಹಕ್ಕುಗಳು ಇವತ್ತು ನಮಗಿದಾವೆ. ಒಂದು ಕಡೆಯಲ್ಲಿ ಭೂಮಿಯನ್ನ ವಶಪಡಿಸ್ಕೊಳ್ತಾ, ಮತ್ತೊಂದು ಕಡೆಯಲ್ಲಿ ಕಾರ್ಮಿಕರಿಗಿರುವಂತಹ ಈ ಹಕ್ಕುಗಳನ್ನ ಇವತ್ತು ವಾಪಸ್ ತಗೊಳ್ಳಿಕ್ಕೆ ಬೇಕಾದಂತ ಭೂಮಿಕೆ ತಯಾರಾಗಿರೋದಲ್ಲ ಏಪ್ರಿಲ್ 1ರಿಂದ ಜಾರಿಗೆ ಬರ್ತಾ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.